ನಮಸ್ಕಾರ ರೀ ಎಲ್ಲ ವಿಡಿಯೋ ನೋಡ್ತಾ ಇರೋ ನನ್ನ ಎಲ್ಲ ಸ್ನೇಹಿತರಿಗೂ. ಈ ವಿಡಿಯೋನು ತಾವುಗಳು ಕೊನೆವರೆಗೆ ನೋಡಿ. ಹಾಗೆ ವಿಡಿಯೋದಲ್ಲಿ ಒನ್ ಡೇನಲ್ಲಿ ಏನೇನು ನ್ಯೂಸ್ ಆಗಿರ್ತಾವಲ್ವ, ಆ ನ್ಯೂಸ್ಗಳನ್ನು ಈ ವಿಡಿಯೋದಲ್ಲಿ ಕವರ್ ಮಾಡಲಾಗುತ್ತೆ. ಅದಕ್ಕೆ ತಾವುಗಳು ಈ ವಿಡಿಯೋನು ಎಂಡ್ವರೆಗೆ ನೋಡಿ. ಹಾಗೆ ವಿಡಿಯೋ ಇಷ್ಟವಾದರೆ ವಿಡಿಯೋನು ಲೈಕ್ ಮಾಡಿ. ಇದೇ ರೀತಿ ಹೊಸ ಹೊಸ ವಿಡಿಯೋಗಾಗಿ ನಮ್ಮ EePayana YouTube ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಈ ನೇತ್ರಾವತಿ ನದಿ ತೀರದಲ್ಲಿ ನೂರಾರುಗಟ್ಟಲೆ ಹೆಣಗಳನ್ನು ಹೂತಾಕಿದ್ನಿ ಅಂತ ಅನಾಮಿಕ ವ್ಯಕ್ತಿ ದೂರು ನೀಡಿದ್ನು. ಇದು ನಿಮಗೆಲ್ಲ ಗೊತ್ತೇ ಇದೆ. ಆ ಅನಾಮಿಕ ವ್ಯಕ್ತಿ SIT ಅವರಿಗೆ 13 ಪ್ಲೇಸ್ಗಳನ್ನು ತೋರಿಸಿದ್ನು. ಆ ಪ್ಲೇಸ್ ನಲ್ಲಿ SIT ಅವರು ಸ್ಥಳ ಪರಿಶೀಲಿಸಿ ಅಗಿಯೋ ಕಾರ್ಯನು ಸ್ಟಾರ್ಟ್ ಮಾಡಿದ್ರು. ಎಲ್ಲರೂ ಕೂಡ ಒಂದ್ ಕಡೆ ಕುತೂಹಲದಿಂದ ಕಾಯ್ತಾ ಇದ್ರು. ಈ ಪಾಯಿಂಟ್ ನಂಬರ್ 11, 12 ಮತ್ತು 13ಗಳೇನವಲ್ವಾ, ಆ ಪ್ಲೇಸ್ಗಳೇನವಲ್ವಾ, 3 ಪ್ಲೇಸ್ಗಳು, ಆ ಪ್ಲೇಸ್ಗಳಲ್ಲಿ ನಾನು 10ಕ್ಕಿಂತ ಹೆಚ್ಚು ಬಾಡಿಗಳನ್ನು ಹೂತಾಕಿದ್ನಿ ಅಂತ ಅನಾಮಿಕ ವ್ಯಕ್ತಿ ತನ್ನ ದೂರಿನಲ್ಲಿ ನೀಡಿದ್ನು. ಆದ್ರೆ SIT ಅವರು ಇದುವರೆಗೂ 10 ಪಾಯಿಂಟ್ಗಳನ್ನು ಅಗಿದಿದ್ರು. 6ನೇ ಪಾಯಿಂಟ್ ಬಿಟ್ಟು ಯಾವುದೇ ಪ್ಲೇಸ್ ನಲ್ಲಿ ಯಾವುದೇ ಅವಶೇಷಗಳು ಸಿಕ್ಕಿರ್ಲಿಲ್ಲ. ಆ 6ನೇ ಪಾಯಿಂಟ್ಗಳಲ್ಲಿ ಬುರುಡೆಗಳು ಮತ್ತು ಮೂಳೆಗಳು ಸಿಕ್ಕಿದ್ವು. ಆ ಮೂಳೆಗಳು ಹಾಗೂ ಆ ಬುರುಡೆಗಳು ಒಬ್ಬ ಮನುಷ್ಯಂದು ಅಂತ ಹೇಳಲಾಗ್ತಾ ಇದೆ. ಅದೇ ರೀತಿಯಾಗಿ SIT ಅವರು ಕೂಡ 11ನೇ ಪ್ಲೇಸು ಅಗಿಬೇಕಾಗಿತ್ತು. ಆ ಅನಾಮಿಕ ವ್ಯಕ್ತಿ ಪ್ಲೇಸ್ ಏನ್ ಗುರುತು ಮಾಡಿದ್ದೀನಲ್ವಾ, ಆ ಪ್ಲೇಸ್ ನಲ್ಲಿ SIT ಅವರು ಅಗಿಬೇಕಾಗಿತ್ತು. ಆ ಅನಾಮಿಕ ವ್ಯಕ್ತಿ ಏನ್ 11ನೇ ಪಾಯಿಂಟ್ ತೋರಿಸಿದ್ನಲ್ವಾ, ಆ ಪ್ಲೇಸ್ ನಲ್ಲಿ ಗುರುತು ಹಾಕಲಾಗಿತ್ತು. ಆ ಪ್ಲೇಸ್ ಅನ್ನು ಬಿಟ್ಟು ಬೇರೊಂದು ಪ್ಲೇಸ್ ನಲ್ಲಿ ಇಂದು ಅಗೆಯಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಆ 11ನೇ ಪಾಯಿಂಟ್ ಏನ್ ತೋರಿಸಿದ್ನಲ್ವಾ, ಆ ಪಾಯಿಂಟ್ ನಲ್ಲಿ ಇಂದು ಅಗೆಯಲಾಗಿಲ್ಲ ಅಂತ ಹೇಳಲಾಗ್ತಾ ಇದೆ. ಈ ಧರ್ಮಸ್ಥಳದಲ್ಲಿ ನೂರಾರು ಗಟ್ಟಲೆ ಹೆಣವನ್ನು ಹೂತಾಕಿದ್ನಿ ಅಂತ ಒಬ್ಬ ವ್ಯಕ್ತಿ ಹೇಳಿದ್ನಲ್ವಾ, ಅದಕ್ಕೆ ಸಂಬಂಧಿಸಿದಂತೆ ಇದೀಗ ಮತ್ತೊಬ್ಬ ವ್ಯಕ್ತಿ ಕೂಡ ದೂರು ನೀಡಿದ್ದಾನೆ. ಆ ವ್ಯಕ್ತಿ ಮಾಧ್ಯಮಗಳ ಮುಂದೆ ಬಂದು ಹೇಳಿದ್ದಾನೆ, ನಾನು ಈ ರೀತಿಯಾಗಿ ಹೆಣಗಳನ್ನು ಹೂಳುವುದನ್ನು ನೋಡಿದ್ದೆ ಅಂತ ಆ ವ್ಯಕ್ತಿ ದೂರಿನಲ್ಲಿ ಹೇಳಿದ್ದಾನೆ.
ನಟಿಯಾದಂಥ ರಮ್ಯಾ ಮತ್ತು ದರ್ಶನ್ ಫ್ಯಾನ್ಸ್ಗಳ ಮಧ್ಯೆ ವಾರ್ ನಡೀತಾ ಇತ್ತು.
ಯಾವ ರೀತಿ ಅಂತಂದ್ರೆ, ನಟಿಯಾದಂತ ರಮ್ಯಾ ಅವರಿಗೆ ಹಲವಾರು ಇನ್ಸ್ಟಾಗ್ರಾಮ್ ಅಕೌಂಟ್ಗಳಿಂದ ಬೈಯಲಾಯಿತು. ಹಾಗೆ ಹಲವಾರು ಅಕೌಂಟ್ಗಳಿಂದ ನಟಿಯಾದಂತ ರಮ್ಯಾ ಅವರಿಗೆ ಬೆದರಿಕೆ ಕೂಡ ಹಾಕಲಾಗಿತ್ತು. ಈ ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಸೇರಿ 6 ಆರೋಪಿಗಳನ್ನು ಕರ್ನಾಟಕ ಹೈಕೋರ್ಟ್ ಜಾಮೀನು ನೀಡಿತು.
ಅದಕ್ಕೆ ಸುಪ್ರೀಂ ಕೋರ್ಟ್ ಹೈಕೋರ್ಟ್ಗೆ ಛೀಮಾರಿ ಹಾಕಿತು. ಇದಾದ ಬೆನ್ನಲ್ಲೇ ಆ ಜಾಮೀನು ಅರ್ಜಿಗಳೇನಿದ್ವಲ್ವಾ, ಆ ಜಾಮೀನು ಅರ್ಜಿಗಳನ್ನು ಕಾಯ್ದಿರಿಸಿತು. ಇದು ಎಲ್ಲ ಆದ್ಮೇಲೆ ನಟಿಯಾದಂತ ರಮ್ಯಾ ಅವರು ತಮ್ಮ ಎಕ್ಸ್ ಖಾತೆಯಲ್ಲಿ ಒಂದು ಪೋಸ್ಟ್ ಹಾಕಿದ್ರು. ಭಾರತದ ಎಲ್ಲಾ ಸಾಮಾನ್ಯ ಜನರಿಗೆ ಸುಪ್ರೀಂ ಕೋರ್ಟ್ ಒಂದು ಆಶಾ ಕಿರಣ ಇದ್ದಂತೆ ಅಂತ ತಮ್ಮ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಹಾಕಿದ್ರು. ಹಾಗೆ ರೇಣುಕಾ ಸ್ವಾಮಿ ಅವರ ಕುಟುಂಬಕ್ಕೆ ನ್ಯಾಯ ಸಿಗ್ಲಿ ಅಂತ ತಮ್ಮ ಪೋಸ್ಟ್ ನಲ್ಲಿ ಹೇಳಿದ್ರು. ಈ ರೀತಿಯಾಗಿ ರಮ್ಯಾ ಅವರು ಪೋಸ್ಟ್ ಏನ್ ಮಾಡಿದ್ರಲ್ವಾ ಎಕ್ಸ್ ನಲ್ಲಿ, ಇದಾದ್ಮೇಲೆ ನಟಿಯಾದಂತ ರಮ್ಯಾ ಅವರ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಹಲವಾರು ನಕಲಿ ಅಕೌಂಟ್ಗಳಿಂದ ಹಲವಾರು ರೀತಿಯ ಮೆಸೇಜ್ಗಳು ಮಾಡಲಾಗ್ತಾ ಇತ್ತು.
ಹಲವಾರು ಅವಾಚ್ಯ ಶಬ್ದಗಳಿಂದ ನಟಿಯಾದಂಥ ರಮ್ಯಾ ಅವರಿಗೆ ಇನ್ಸ್ಟಾಗ್ರಾಮ್ನಲ್ಲಿ ಬೈತಾ ಇದ್ರು. ಇದನ್ನು ನೋಡಿದ ರಮ್ಯಾ ಅವರು 47 ಇನ್ಸ್ಟಾಗ್ರಾಮ್ ಐಡಿಗಳ ಮೇಲೆ ಕೇಸ್ ಹಾಕಿದ್ರು. ಆ ವ್ಯಕ್ತಿಗಳೇನು ಇನ್ಸ್ಟಾಗ್ರಾಮ್ನಲ್ಲಿ ಬೈತಾ ಇದ್ರಲ್ವಾ, ಅದರಲ್ಲಿ ಇಬ್ಬರು ವ್ಯಕ್ತಿಗಳನ್ನು ಇಂದು ಬಂಧಿಸಲಾಗಿದೆ ಅಂತ ಹೇಳಲಾಗ್ತಾ ಇದೆ ಬೆಂಗಳೂರಿನಲ್ಲಿ.
ಈ ರಾಹುಲ್ ಗಾಂಧಿಯವರು ಭಾರತ್ ಜೋಡೋ ಯಾತ್ರೆ ಮಾಡುವಾಗ ಒಂದು ಹೇಳಿಕೆ ನೀಡಿದ್ರು. ಚೀನಾ ಭಾರತದ 2000 ಚದುರು ಕಿಲೋಮೀಟರ್ ಪ್ರದೇಶವನ್ನು ವಶಪಡಿಸಿಕೊಂಡಿದೆ ಅಂತ ಒಂದು ಹೇಳಿಕೆ ನೀಡಿದ್ರು. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಸುಪ್ರೀಂ ಕೋರ್ಟ್ ಈಗ ರಾಹುಲ್ ಗಾಂಧಿ ಅವರಿಗೆ ಛೀಮಾರಿ ಹಾಕಿದೆ ಅಂತ ಹೇಳಲಾಗ್ತಾ ಇದೆ. ಈ ಪ್ರಕರಣದ ವಿಚಾರಣೆ ಮಾಡುವ ಸಮಯದಲ್ಲಿ ಈ ರೀತಿ ಹೇಳಿತು, ಚೀನಾ ಏನು ಅಕ್ರಮ ಮಾಡ್ತಾ ಇದೆ ಅಲ್ವಾ, ಆ ಅಕ್ರಮ ಮಾಡ್ತಾ ಇರೋದು ನಿಮಗೆ ಹೇಗೆ ಗೊತ್ತಾಯ್ತು? ಗೊತ್ತಾದ್ರೆ ಅದಕ್ಕೆ ಏನಾದ್ರೂ ಸಾಕ್ಷಿ ಇದ್ರೆ ನೀಡಿ ಅಂತ ಹೇಳಿತು. ನೀವು ಈ ರೀತಿಯಾಗಿ ಪಾರ್ಲಿಮೆಂಟ್ನಲ್ಲಿ ಹೇಳ್ಬೋದಿತ್ತು, ಆದ್ರೆ ಈ ರೀತಿಯಾಗಿ ಬಹಿರಂಗವಾಗಿ ಯಾಕೆ ಹೇಳಿದ್ರಿ ಅಂತ ಹೇಳಿತು. ನೀವು ಒಬ್ಬ ಭಾರತದ ಪ್ರಜೆ ಆಗಿದ್ರೆ ಈ ರೀತಿ ಹೇಳ್ತಾ ಇರ್ಲಿಲ್ಲ ಅಂತ ಹೇಳಿತು. ಈ ಬಗ್ಗೆ ಅವರ ವಿರುದ್ಧ ಏನ್ ದೂರು ದಾಖಲಾಗಿತ್ತಲ್ವಾ, ಆ ದೂರಿಗೆ ಈಗ ಸುಪ್ರೀಂ ಕೋರ್ಟ್ ತಡೆ ಕೂಡ ನೀಡಿದೆ.
ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿ ಕಲ್ಪಿಸುವ ಕುರಿತು ಎಚ್ ನಾಗಮೋಹನ್ ದಾಸ್ ಅವರ ಒಂದು ಪೀಠವನ್ನು ರಾಜ್ಯ ಸರ್ಕಾರ ನೇಮಕ ಮಾಡಿತು. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಆಯೋಗ ತನ್ನ ವರದಿಯನ್ನು ಸಿಎಂ ಸಿದ್ದರಾಮಯ್ಯನವರಿಗೆ ಸಲ್ಲಿಸಿದ್ರು.
ಈ ವರದಿಯನ್ನು ಬೇಗನೆ ಜಾರಿಗೆ ಮಾಡಬೇಕಂತ ಹಲವಾರು ಸಂಘಟನೆಗಳು ಕೂಡ ಪ್ರತಿಭಟನೆ ಮಾಡ್ತಾ ಇವೆ. ಅರೆಬೆತ್ತಲೆಯಾಗಿ ರಾಜ್ಯಾದ್ಯಂತ ಹಲವಾರು ಕಡೆ ಕೂಡ ಪ್ರತಿಭಟನೆ ನಡೀತಾ ಇವೆ. ಉತ್ತರ ಪ್ರದೇಶ ಏನದಲ್ವಾ, ಉತ್ತರ ಪ್ರದೇಶದ 13 ಜಿಲ್ಲೆಗಳಲ್ಲಿ ಕೆಲವು ದಿನಗಳಿಂದ ಭಾರಿ ಮಳೆ ಆಗ್ತಾ ಇದೆ. ಈ ಮಳೆ ಏನ್ ಬೀಳ್ತಾ ಇದೆ ಅಲ್ವಾ, ಮಳೆಯಿಂದ ಸೋಮವಾರ ಮತ್ತು ಭಾನುವಾರ ಈ ಮಳೆಯಿಂದ 11 ಮಂದಿ ಸಾವನ್ನಪ್ಪಿದ್ದಾರಂತ ಹೇಳಲಾಗ್ತಾ ಇದೆ. ಈ ಉತ್ತರ ಪ್ರದೇಶದ ಸೀತಾಪುರ್ನಲ್ಲೂ ಕೂಡ ಸೋಮವಾರ ಭಾರಿ ಮಳೆ ಬೀಳ್ತಾ ಇತ್ತು. ಆ ಮಳೆ ಏನ್ ಬೀಳ್ತಿತ್ತಲ್ವಾ ನಿನ್ನೆ ಸೋಮವಾರ, ಆ ಮಳೆಯಿಂದ ನಿನ್ನೆ ಅಲ್ಲಿ ಗೋಡೆ ಕುಸಿದಿದೆ. ಗೋಡೆ ಕುಸಿದ ಕಾರಣ ಮನೆಯಲ್ಲಿ ಇಬ್ಬರು ಜನ ಇದ್ರು. ಗೋಡೆ ಕುಸಿದ ಕಾರಣ ಅವ್ರ ಮೇಲೆ ಆ ಗೋಡೆ ಬಿದ್ದಿದೆ. ಬಿದ್ದ ಕಾರಣ ಅವರಿಬ್ಬರು ಸಾವನ್ನಪ್ಪಿದ್ದಾರಂತ ಹೇಳಲಾಗ್ತಾ ಇದೆ. ಹಾಗೆ ಎಡೆಬಿಡದೆ ಏನ್ ಮಳೆ ಸುರಿತಿದೆ ಅಲ್ವಾ, ಸುರಿತಿರುವ ಕಾರಣ ಲಖನೌ ಸೇರಿ ಹಲವಾರು ಜಿಲ್ಲೆಗಳಲ್ಲಿ ಶಾಲಾ ಕಾಲೇಜುಗಳಿಗೂ ಕೂಡ ರಜೆ ನೀಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಹಾಗೆ ಗಂಗಾ ನದಿಯು ಕೂಡ ತನ್ನ ಅಪಾಯದ ಮಟ್ಟ ಮೀರಿ ಹರಿಯುತ್ತಾ ಇದೆ. ಹಾಗೆ ಗಾಜಿಯಾಪುರ್ ಸೇರಿ 13 ಜಿಲ್ಲೆಗಳು ಮತ್ತು 402 ಗ್ರಾಮಗಳು ಜಲಾವೃತ ಮಟ್ಟ ಮೀರಿ ನೀರು ಹರಿಯುತ್ತಿದೆ. ಪ್ರವಾಹದಿಂದ ಹಾನಿಗೊಳಗಾಗಿವೆ ಅಂತ ಅಧಿಕಾರಿಗಳು ಹೇಳ್ತಾ ಇದ್ದಾರೆ.
ಈ 2020ರಿಂದ 25ರವರೆಗೆ ಆರ್ಥಿಕ ವರ್ಷಗಳೇನವಲ್ವಾ, ಈ ಆರ್ಥಿಕ ವರ್ಷಗಳಲ್ಲಿ 91,370 ಪ್ರಕರಣಗಳಲ್ಲಿ
7.8 ಲಕ್ಷ ಕೋಟಿ GST ವಂಚನೆ ಮಾಡಲಾಗಿದೆ ಅಂತ ಹಣಕಾಸು ಸಚಿವಾಲಯ ಹೇಳಿಕೊಂಡಿದೆ. ಇವತ್ತಿನ ಫುಲ್ ನ್ಯೂಸ್ ಹೇಗನಿಸ್ತು ಅಂತ ಕೆಳಗೆ ಕಾಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟವಾದರೆ ವಿಡಿಯೋನು ಲೈಕ್ ಮಾಡಿ. ಇದೇ ರೀತಿ ಹೊಸ ಹೊಸ ವಿಡಿಯೋಗಾಗಿ ನಮ್ಮ EePayana YouTube ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ.